ಕಾಲ್ಕೆರೆದು ಜಗಳಕ್ಕೆ ನಿಂತ ಪಾಕಿಸ್ತಾನ, ಉಗ್ರರಿಗೆ ಹಾಲೆರಿತಾ ಇದೆಯಾ ಪಾಪಿ ಪಾಕ್? 7 ದಶಕಗಳೇ ಗತಿಸಿ ಹೋಗಿವೆ. ಅದೆಷ್ಟು ರಾಜಕೀಯ ಪಲ್ಲಟಗಳು ಘಟಿಸಿವೆ. ರಕ್ತಸಿಕ್ತ ಸಮರಗಳೇ ಮುಗಿದು ಹೋಗಿವೆ. ಜಾಗತಿಕ ಮಟ್ಟದಲ್ಲಿ ಆ ದೇಶದ ಮರ್ಯಾದೆ ಮೂರ್ಕಾಸಿಗೆ ಹರಾಜಾಗಿದೆ. ಆದರೂ ಪಾಪಿ ಪಾಕಿಸ್ತಾನದ ಜಾಯಮಾನ ಮಾತ್ರ ಬದಲಾಗುವ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಅದು ಪಾಕ್ ನಿರ್ಮಾತೃ ಮೊಹಮ್ಮದ್ ಅಲಿ ಜಿನ್ನಾನಿಂದ ಹಿಡಿದು ಭುಟ್ಟೋ, ಮುಷರಫ್ ಆದಿಯಾಗಿ ಇಂದಿನ ಪಾಕ್ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ವರೆಗೂ ಎಲ್ಲರದ್ದೂ ಅದೇ ಕಾಲ್ಕೆರೆದು ಜಗಳಕ್ಕೆ ನಿಲ್ಲುವ ದುರಹಂಕಾರ. ಕಾಶ್ಮೀರ ಪಾಕಿಸ್ತಾನದ ಕಂಠನಾಳವಿದ್ದಂತೆ, ಉಗ್ರವಾದಕ್ಕೆ ಸೇನೆಯ ಪರೋಕ್ಷ ಬೆಂಬಲ. ಭಾರತದ ಮುಕುಟಮಣಿ ಶ್ವೇತಸುಂದರಿ ಕಾಶ್ಮೀರದ ಮೇಲೆ ಅಂದಿನಿಂದ ಇಂದಿನವರೆಗೂ ಪಾಕಿಸ್ತಾನದ ಕರಾಳ ದೃಷ್ಟಿ ಇದ್ದೇ ಇದೆ. ಉಗ್ರವಾದವೆನ್ನೋ ವಿಷ ಜಂತುವಿಗೆ ಹಾಲೆರೆದು ಸಲುಹಿ ಭಾರತದ ವಿರುದ್ಧ ಎತ್ತಿ ಕಟ್ಟುತ್ತಾ ಬಂದಿರುವ ಪಾಕ್ ಈಗ ಹಲ್ಲಿಲ್ಲದ ಹಾವು ಅನ್ನೋದು ಸ್ಪಷ್ಟ. ಮೋದಿ ಸರ್ಕಾರ ಬಂದ ನಂತರ ತುಟಿ ಪಿಟಿಕ್ ಎನ್ನದ ಪಾಕ್ ಈಗ ಮತ್ತೆ ಬುಸುಗುಡಲು ಶುರು ಮಾಡಿದೆ. ಅಂದು ಪಾಕ್ ಆಕ್ರಮಿತ ಕಾಶ್ಮೀರದ ಮೇಲೆ ಸಮರ ಸಾರಿದ ಮೋದಿ ಉಗ್ರರ ಸಂಹಾರದ ಸಂಕಲ್ಪ ಮಾಡಿದ್ರು. ಆದ್ರೀಗ ಪಾಕ್ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಮತ್ತದೇ ಹಳೆ ದಾಟಿಯಲ್ಲಿಯೇ ಕಾಶ್ಮೀರ ನಮ್ಮದು ಅನ್ನುವ ಖ್ಯಾತಿಯನ್ನ ತೆಗೆದಿದ್ದಾರೆ. 13 ಲಕ್ಷ ಭಾರತೀಯ ಸೇನೆಗೆ ಹೆದರೋದಿಲ್ಲ, ಇಂದಲ್ಲ ನಾಳೆ ಕಾಶ್ಮೀರ ಪಡಿತೀವಿ. ಕಾಶ್ಮೀರ ಈ ಹಿಂದೆಯೇ ಪಾಕಿಸ್ತಾನಕ್ಕೆ ಸೇರ್ಬೇಕಿತ್ತು, ಆದ್ರೆ ಅದು ಇಂದಲ್ಲ ನಾಳೆ ಆಗೇ ಆಗತ್ತೆ. ಇದು ನಮ್ಮ ಕಂಠನಾಳವಿದ್ದಂತೆ. ಕಾಶ್ಮೀರ ಪಡೆಯಲು ಹೋರಾಡ್ತಾ ಇರುವ ಪ್ರತಿ ಹೋರಾಟಗಾರನ ಪರವಾಗಿ ಪಾಕಿಸ್ತಾನವಿದೆ ಅಂತ ಅಸೀಂ ಮುನೀರ್ ಘೋಷಿಸಿದ್ದಾರೆ. ಅನಿವಾಸಿ ಪಾಕಿಸ್ತಾನಿಗಳನ್ನ ಉದ್ದೇಶಿಸಿ ಮಾತನಾಡುತ್ತಾ ಕಾಶ್ಮೀರದ ಮೇಲೆ ಕಣ್ಣಾಕಿರುವ ಪಾಕ್ 13 ಲಕ್ಷ ಭಾರತೀಯ ಸೈನಿಕರಿಗೆ ಹೆದರುವ ಪ್ರಶ್ನೆಯೇ ಇಲ್ಲ ಅಂತ ಧಿಮಾಕಿನ ಮಾತುಗಳನ್ನಾಡಿದ್ದಾರೆ. ಸಾಲದಕ್ಕೆ ಬಲೂಚಿಸ್ತಾನವು ಪಾಕಿಸ್ತಾನದ ಸ್ವಂತ ಅನ್ನುವ ಮೂಲಕ ಭಾರತದ ತಾಳ್ಮೆ ಕೆಣಕುವ ಸಾಹಸಕ್ಕೆ ಪಾಕ್ ಕೈ ಹಾಕಿದೆ. ಪಾಕಿಸ್ತಾನದ ವಿರುದ್ಧ ಚಡಿಯೇಟು ಬೀಸಿದ ಭಾರತ, ಅಂದು ಇಂದು ಎಂದೆಂದು ಕಾಶ್ಮೀರ ನಮ್ಮದೇ. ದೇಹದ ಅವಿಭಾಜ್ಯ ಅಂಗ ಎಂದು ಬೇರೊಬ್ಬರ ಕಂಠನಾಳ ಆಗಲು ಹೇಗೆ ಸಾಧ್ಯ? ಪಾಕ್ ಸೇನಾಧಿಕಾರಿ ಹೇಳಿಕೆ ವಿರುದ್ಧ ಖಡಕ್ ಉತ್ತರವನ್ನೇ ನೀಡಿರುವ ಭಾರತೀಯ ವಿದೇಶಾಂಗ ಇಲಾಖೆ ಕಾಶ್ಮೀರ ಅಂದು ಇಂದು ಎಂದೆಂದಿಗೂ ನಮ್ಮದೇ ಅಂತ ಶರ ಬರೆದಿದ್ದಾರೆ. ಅಷ್ಟೇ ಅಲ್ಲ, ಭಾರತದ ಭೂಪ್ರದೇಶವನ್ನ ಆಕ್ರಮಿಸಿ ಕೂತಿರುವ ಪಾಕಿಗಳೇ ಅಲ್ಲಿಂದ ತೊಲಗಿ ಅಂತಲೂ ವಿದೇಶಾಂಗ ಇಲಾಖೆ ವಕ್ತಾರ ಜೈಸ್ವಾಲ್ ಗುಡುಗಿದ್ದಾರೆ. ಒಟ್ನಲ್ಲಿ ಪಾಕಿಸ್ತಾನ ಮತ್ತೆ ಉಗ್ರವಾದಕ್ಕೆ ಅನ್ನ ನೀರು ನೀಡಿ ಕಾಶ್ಮೀರ ಕಬಳಿಸುವ ಷಡ್ಯಂತ್ರ ರೂಪಿಸ್ತಾ ಇದೆ. ಆದರೆ ಭಾರತ ಇದೀಗ ಬದಲಾಗಿದೆ. ಶಕ್ತ ಭಾರತವನ್ನ ಎದುರು ಹಾಕೊಂಡ್ರೆ ಉಳಿಗಾಲವಿಲ್ಲ ಅನ್ನೋದು ಸರ್ಜಿಕಲ್ ಸ್ಟ್ರೈಕ್ ವಿಚಾರದಲ್ಲಿ ಮನವರಿಕೆಯಾಗಿದೆ. ಆದ್ರೂ ದುಸ್ಸಾಹಸ ಬುದ್ಧಿಯ ಪಾಕಿಗಳು ಸುಮ್ಮನಿರದೆ ಕರೆದು ಹೊಡೆಸ್ಕೊಂಡ್ರು ಅನ್ನುವ ಮಾತನ್ನ ಸತ್ಯ ಮಾಡುವಂತಿದೆ. Special desk, Karnataka News Beat.